ಮಾಡೋದಂದ್ರೆ ನನಗೆ ತುಂಬಾ ಇಷ್ಟ. ಈ ಮಲೆನಾಡ್ ಕಡೆ ಅಂದ್ರೆ ನಾಟಿ ತುಂಬಾ ಜಾಸ್ತಿ. ಅದರಲ್ಲೂ ನಮ್ಮ ನಗರದಲ್ಲಿ ನಾಟಿ ಮಾಡ್ತಿದ್ರೆ ನಾವು ಸ್ಕೂಲಿಂದ ಇಲ್ಲಿಗೆ ಬರೋದು ನನಗೆ ತುಂಬಾ ಖುಷಿ ಆಗ್ತದೆ. ಅದೇ ಈಗ ನನಗೆ ಕೆಸರು ಕೆಸರು ಅಂದ್ರೆ ಎಲ್ಲರಿಗೂ ಇಷ್ಟ. ಕೆಸರಲ್ಲಿ ನಾಟಿ ಮಾಡೋದು, ಈ ಹಸಿರು ಹಸಿರು ಪೈರುಗಳನ್ನು ನೆಡೋದು, ಇದೆಲ್ಲ ಪ್ರಕೃತಿಯ ಸೊಬಗೆ ಅನ್ಬಹುದು. ಇಲ್ಲಿನ ಎಲ್ಲಾ ಜನತೆಯ ಹೆಂಗಸರಾದ ಇಂತಹ ಇವರೆಲ್ಲ ನಡೀತಿರೋದು ನೋಡಿ ನಮಗೆ ತುಂಬಾ ಖುಷಿ ಆಗುತ್ತೆ. ಹಾಗೆ ಇಲ್ಲಿ ಹುಟ್ಟಿ ಮಾಡೋದು, ಕೆಲವೊಮ್ಮೆ ಫಸ್ಟ್ ಎಲ್ಲ ಆ, ಅದು ಕೋಣಗಳಲ್ಲೆಲ್ಲ ಹುಟ್ಟಿ ಮಾಡ್ತಿದ್ರು, ಈಗ ಟಿಲ್ಲರ್ ಬಂದಿದೆ. ಇದು ನೋಡೋಕೆ ನಮ್ಗೆ ತುಂಬಾ ಖುಷಿ ಆಗ್ತಿದೆ. ಸ್ಕೂಲಿಂದ ಇಲ್ಲಿಗೆ ಬಂದಿದೀವಿ ಅಂದ್ರೆ ನಮಗೆ ಎಷ್ಟು ಖುಷಿ ಆಗ್ತಿದೆ, ತುಂಬಾ ಖುಷಿ. ಇದ್ರ ಬಗ್ಗೆ ಏನ್ ಹೇಳಲ್ಲ, ನಮಗೆ ಮಾತೇ ಬರ್ತಿಲ್ಲ. ನಾವು ಸುಮಾರು ನಾಲ್ಕೈದು ಪೈರುಗಳನ್ನ ನೆಟ್ವಿ. ಬಂದು ತುಂಬಾ ಖುಷಿ ಆಯ್ತು ನಂಗೆ ನೆಟ್ಬಿಟ್ಟು.
ಓಕೆ.
ಪ್ರತ್ಯಕ್ಷವಾಗಿ ತೋರಿಸ್ಲಿಕ್ಕೆ ನಮ್ಮ teacher S D M C ಅವರು ಎಲ್ಲ ಸೇರಿ ಗದ್ದೆ ಕರ್ಕೊಂಡ್ ಬಂದಿದ್ವಿ. ಮಕ್ಕಳು ತುಂಬಾ ಖುಷಿಯಿಂದ ನೆಟ್ಟಿ ಮಾಡಿದ್ದಾರೆ. ಮಕ್ಕಳಿಗೂ ಗೊತ್ತಾಗ್ಲಿ ರೈತರ ಕಷ್ಟ ಏನು, ಮಳೆ ಬಂದ್ರೆ ಬೆಳೆ ಇಲ್ಲ ಅಂದ್ರೆ ಬೆಳೆ ಇಲ್ಲ. ಹಾಗೆ ಮಕ್ಳಿಗೆ ಗೊತ್ತಾಗ್ಲಿ ಮುಂದಿನ ದಿನಗಳಲ್ಲಿ ಎಷ್ಟೋ ರೈತರು ಆಗ್ಬೋದು, ಅವರಿಗೂ ಕೂಡ ಇದ್ರ ಅನುಭವ ಇರ್ಲಿ ಅಂತ ಹೇಳಿ ಗದ್ದೆ ಕರ್ಕೊ ಬಂದು ಅವ್ರಿಗೆ ನೆಟ್ಟಿ ಮಾಡಿಸಿದೀವಿ. ಮಕ್ಕಳು ತುಂಬಾ ಖುಷಿ ಪಟ್ಟು ನೆಟ್ಟಿ ಮಾಡಿದ್ದಾರೆ ಅಂತ.
ನೀವು ನೀವು ಹೇಗೆ ಎಂಜಾಯ್ ಮಾಡಿದ್ರಿ?
ನಾವು ತುಂಬಾ ಮಕ್ಕಳ ಜೊತೆಗೆ ಅವ್ರಕ್ಕಿಂತ ಜಾಸ್ತಿ ಎಂಜಾಯ್ ಮಾಡಿದೀವಿ ನಾವು.
ಹಾ, ಖುಷಿ ಆಯ್ತು.
ಖುಷಿ ಆಯ್ತು, ತುಂಬಾ ಖುಷಿ ಆಗಿದೆ.